Hello everyone, welcome back to my YouTube channel. Bigg Boss season ಹನ್ನೆರಡರ ಪ್ರೀಮಿಯರ್ ಡೇಟ್ ಅನೌನ್ಸ್ ಆಗ್ತಿದ್ದಂತೆ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಸಂಭಾವ್ಯ ಪಟ್ಟಿಯಲ್ಲಿ ಶ್ರೇಯಾಂಕ ಪಾಟೀಲ್, ಗಿಲ್ಲಿ ನಟ, ಸ್ಪಂದನ ಸೋಮಣ್ಣ ಮುಂತಾದವರ ಹೆಸರಿದೆ. ಇವರೆಲ್ಲ ಬಿಗ್ ಬಾಸ್ ಮನೆಯೊಳಗೆ ಕಾಲಿಡಬಹುದು ಎಂಬ ಸುದ್ದಿ ಎಲ್ಲ ಕಡೆ ಹರಿದಾಡ್ತಿದೆ. ಅಂತೂ ಇಂತೂ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗಲಿದೆ. ಈಗಾಗಲೇ ಲೋಗೋ ಲಾಂಚ್ ಆಗಿದ್ದಾಯಿತು. ಮೊದಲ ಪ್ರೋಮೋ ಸಹ ಬಿಡುಗಡೆಯಾಗಿದ್ದಾಯಿತು. ಹೊಸ ಲುಕ್ನಲ್ಲಿ, ಹೊಸ ಹೇರ್ ಸ್ಟೈಲ್ನಲ್ಲಿ kiccha sudeep ಅವರನ್ನು ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಈ ಮಧ್ಯೆ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಬಲಗಾಲಿಟ್ಟು ಹೋಗುವ ಸ್ಪರ್ಧಿಗಳ ಬಗ್ಗೆ ಚರ್ಚೆ ನಡೆಯುತ್ತಲೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿ ವೈರಲ್ ಆಗ್ತಿದೆ. Bigg Boss Kannada ಹನ್ನೆರಡು ಲಾಂಚ್ ಡೇಟ್ ಅನೌನ್ಸ್ ಆದಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಭಾವ್ಯ ಸ್ಪರ್ಧಿಗಳ ನೂತನ ಲಿಸ್ಟ್ ವೈರಲ್ ಆಗಿದೆ. ಆ ಪಟ್ಟಿಯಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡೋಕ್ಕೂ ಮೊದಲು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರೇಯಾಂಕಾ ಪಾಟೀಲ್ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳು ಸಹ ಸ್ಪರ್ಧಿಸಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಶೋಗೆ ಶ್ರೇಯಾಂಕಾ ಪಾಟೀಲ್ ಬರ್ತಾರೆ ಎನ್ನುವ ಊಹೆ ಕೂಡ ಇದೆ. ಆರ್ ಸಿ ಬಿ ತಂಡದ ಟಗರು ಪುಟ್ಟಿ ಸ್ಟಾರ್ ಕ್ರಿಕೆಟರ್ ಶ್ರೇಯಾಂಕಾ ಪಾಟೀಲ್. ಭಾರತ ಮಹಿಳಾ ಕ್ರಿಕೆಟ್ ತಂಡದ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್ ಸದ್ಯ ಗಾಯಗೊಂಡು ವಿಶ್ರಾಂತಿ ಪಡೆಯುತ್ತಿರುವ ಇವರು ಬಿಗ್ ಬಾಸ್ ಮನೆ ಕಡೆ ಬರಬಹುದು ಎಂಬ ಊಹೆ ಇದೆ. ಗಿಲ್ಲಿ ನಟ ಮಾತು ಮಾತಿಗೂ ಪಂಚು ಕೊಡುವ ಗಿಲ್ಲಿ ನಟ ಒಳ್ಳೆಯ ಎಂಟರ್ಟೈನರ್, ಇದರಲ್ಲಿ ನೋ ಡೌಟ್. ಈಗಾಗಲೇ ಗಿಲ್ಲಿ ನಟ ಕಲರ್ಸ್ ಕನ್ನಡ ವಾಹಿನಿಯ ಆಸ್ಥಾನಕ್ಕೆ ಬಂದಿದ್ದಾಗಿದೆ. ಒಳ್ಳೆ ಕಾಮಿಡಿ ಟೈಮಿಂಗ್ ಹೊಂದಿರುವ ಗಿಲ್ಲಿ ನಟ ಬಿಗ್ ಬಾಸ್ ಶೋಗೆ ಬರಲಿ ಎಂಬ ಆಸೆ ಹಲವು ವೀಕ್ಷಕರಿಗೂ ಇದೆ. ತೇಜಸ್ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಕ್ರಿಯೇಟರ್ ಆಗಿರುವವರು ತೇಜಸ್ ಗೌಡ. ಮೂಲಗಳ ಪ್ರಕಾರ ತೇಜಸ್ ಗೌಡ ಅವರಿಗೆ ಈಗಾಗಲೇ ಎರಡು ಬಾರಿ ಅಪ್ರೋಚ್ ಮಾಡಲಾಗಿದೆಯಂತೆ. ಬಿಗ್ ಬಾಸ್ ಆಫರ್ನ ತೇಜಸ್ ಗೌಡ ಒಪ್ಪಿಕೊಳ್ಳಲಾಗಿದೆ ಎಂಬ ಗಾಸಿಪ್ ಕೂಡ ಇದೆ. ಸ್ಮಿತಾ ರಂಗನಾಥ್ ಕನ್ನಡ ಖಾಸಗಿ ಸುದ್ದಿವಾಹಿನಿಯಲ್ಲಿ ಆಂಕರ್ ಆಗಿರುವವರು ಸ್ಮಿತಾ ರಂಗನಾಥ್. ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಇವರೂ ಸಹ ಬಿಗ್ ಬಾಸ್ ಶೋಗೆ ಬರಬಹುದು ಅಂತ ಅಂದಾಜಿಸಲಾಗುತ್ತಿದೆ. ಜಯಪ್ರಕಾಶ್ ಶೆಟ್ಟಿ ಸದ್ಯಕ್ಕೆ ಮೇನ್ ಸ್ಟ್ರೀಮ್ ಮೀಡಿಯಾದಿಂದ ನಿರೂಪಕ ಜಯಪ್ರಕಾಶ್ ಶೆಟ್ಟಿ ದೂರವಿದ್ದಾರೆ. ಪತ್ರಕರ್ತರ ವಲಯದಿಂದ ಈ ಬಾರಿ ಜಯಪ್ರಕಾಶ್ ಶೆಟ್ಟಿ ಬರಬಹುದು ಎಂಬ ಗಾಸಿಪ್ ಸಹ ಹಬ್ಬಿದೆ. ಸ್ಪಂದನಾ ಸೋಮಣ್ಣ ಕರಿಮಣಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಅಭಿನಯಿಸಿದವರು ಸ್ಪಂದನಾ ಸೋಮಣ್ಣ. ಕರಿಮಣಿ ಸೀರಿಯಲ್ ಈಗ ಮುಕ್ತಾಯಗೊಂಡಿದೆ. ಈ ಹಿಂದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಸ್ಪಂದನಾ ಸೋಮಣ್ಣ ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡಿದ್ದರು. ಅಭಿಮಾನಿ ಬಳಗ ಹೊಂದಿರುವ ಸ್ಪಂದನಾ ಸೋಮಣ್ಣ ಬಿಗ್ ಬಾಸ್ಗೆ ಬರಬಹುದು ಎಂಬ ಸುದ್ದಿ ಕೂಡ ಇದೆ. ಭೂಮಿಕಾ ರಮೇಶ್ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದವರು ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡ್ ಆಯಿತು.
ಸದ್ಯ ತೆಲುಗು ಸೀರಿಯಲ್ನಲ್ಲಿ ಬ್ಯುಸಿಯಾಗಿರುವ ಭೂಮಿಕಾ ರಮೇಶ್ ಬಿಗ್ ಬಾಸ್ ಮನೆಗೆ ಬರ್ತಾರಾ ಎಂಬ ಪ್ರಶ್ನೆ ಕಾಡುತ್ತಿದೆ. ಶ್ವೇತಾ ಆರ್ ಪ್ರಸಾದ್. ರಾಧಾರಮಣ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದ ಶ್ವೇತಾ ಆರ್ ಪ್ರಸಾದ್ ಪ್ರಸ್ತುತ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಂಭಾವ್ಯ ಪಟ್ಟಿಗಳಲ್ಲಿ ಪದೇ ಪದೇ ಶ್ವೇತಾ ಆರ್ ಪ್ರಸಾದ್ ಹೆಸರು ಅಪಿಯರ್ ಆಗ್ತಿದೆ. ಹಿರಿಯ ನಟಿ ಸ್ವಾತಿ. ಬ್ರಹ್ಮಗಂಟು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರುವ ಹಿರಿಯ ನಟಿ ಸ್ವಾತಿ. ಬಿಗ್ ಬಾಸ್ ಮನೆಯಲ್ಲಿ ಹಿರಿಯರಿಗೂ ಸ್ಥಾನವಿದೆ. ಆ ಸ್ಥಾನವನ್ನು ಈ ಬಾರಿ ಸ್ವಾತಿ ತುಂಬುತ್ತಾರೆ ಎಂಬ ಭರವಸೆಯೂ ಕೂಡ ಇದೆ. ಸಾಗರ್ ಬಿಳಿಗೌಡ. ಸತ್ಯ ಧಾರಾವಾಹಿಯ ಅಮೂಲ್ ಬೇಬಿ ಸಾಗರ್ ಬಿಳಿಗೌಡ ಹೆಸರು ಸಹ ಕೇಳಿಬರುತ್ತಿದೆ. ಕಳೆದ ಸೀಸನ್ನಲ್ಲಿ ಸತ್ಯ ನಾಯಕಿ ಗೌತಮಿ ಜಾಧವ್ ಬಂದಂತೆ ಈ ಬಾರಿ ಸಾಗರ್ ಬಿಳಿಗೌಡ ಬರಬಹುದು. ಮಡೆನೂರು ಮನು. ಅತ್ಯಾಚಾರ ಪ್ರಕರಣಕ್ಕೆ ಸಿಲುಕಿ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದ ಮಡೆನೂರು ಮನುಗೆ ಬಿಗ್ ಬಾಸ್ ಅವಕಾಶ ನೀಡಬಹುದು ಎಂಬ ಸುದ್ದಿ ಇದೆ. ಮಿಂಚು. ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಸ್ಪರ್ಧಿಸಿದ್ದ, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಟಿಸಿದ್ದ ಮಿಂಚು ಬಿಗ್ ಬಾಸ್ ಮನೆಯೊಳಗೆ ಕಾಲಿಡ್ತಾರೆ ಎಂಬ ಭರವಸೆಯೂ ಇದೆ. ಕೆಂಪಮ್ಮ. ಕ್ವಾಟ್ಲೆ ಕಿಚನ್ ಶೋನಲ್ಲಿ ಕುಕ್ ಆಗಿ ಕೆಂಪಮ್ಮ ಸ್ಪರ್ಧಿಸಿದ್ದರು. ಆ ಶೋನಲ್ಲಿ ಡೇಂಜರ್ ಝೋನ್ಗೆ ಬಂದಿದ್ದಕ್ಕೆ ಸಿಟ್ಟಾದ ಕೆಂಪಮ್ಮ ವಾಕೌಟ್ ಮಾಡಿದ್ದರು. ಅದೇ ಕೆಂಪಮ್ಮ ಬಿಗ್ ಬಾಸ್ ಮನೆಯ ಹೊಸ್ತಿಲು ತುಳಿಯುತ್ತಾರೆ ಎಂಬ ವದಂತಿಯೂ ಕೂಡ ಇದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಬರಬೇಕು ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಅಪ್ಡೇಟ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.